ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಚಕ್ಕುಲಿ ಮಾಡಬೇಕು ಅಂತ ಇದ್ದೀನಿ. ಚಕ್ಕುಲಿ ಮಾಡೋಕ್ಕೆ 2 ಗ್ಲಾಸಿನಷ್ಟು ಉದ್ದಿನ ಕಾಳನ್ನು ಹುರ್ಕೊಳ್ತಾ ಇದ್ದೇನೆ. ಹಾಗೆಯೇ 1.5 ಗ್ಲಾಸಷ್ಟು ಅಕ್ಕಿಯನ್ನು ಈ ಥರ ನಯವಾಗಿ ರುಬ್ಬಿ ನೋಡಿ, ಈ ಥರ ನೀರಾಗಿ ಮಾಡಿಟ್ಕೊಂಡಿದ್ದೇನೆ. ಈಗ ನಾನು ಹುರಿದಿಟ್ಕೊಂಡಂಥ ಉದ್ದಿನ ಕಾಳನ್ನು ಸ್ವಲ್ಪ ತಣ್ಣಗಾಗಿದೆ, ಈಗ ಮಿಕ್ಸ್ ಜಾರಿಗೆ ಹಾಕ್ಕೊಳ್ತೇನೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ನಯವಾಗಿ ಪುಡಿ ಮಾಡಿಕೊಳ್ತೇನೆ. ಈಗ ನೋಡಿ, ಉದ್ದಿನ ಕಾಳನ್ನು ನಯವಾಗಿ ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ರುಬ್ಬಿಕೊಂಡಿದ್ದೇನೆ. ಈಗ ಇದನ್ನು ನೀರು ಮಾಡಿ ಇಟ್ಕೊಂಡಂಥ ಅಕ್ಕಿ ಹಿಟ್ಟಿಗೆ ಆ್ಯಡ್ ಮಾಡಿಕೊಳ್ತೇನೆ. ಸ್ವಲ್ಪ ಸ್ವಲ್ಪವಾಗಿ ಹಾಕಿಕೊಂಡು ಮತ್ತೆ ನೀರು ಬೇಕಾದರೆ ಹಾಕ್ಕೊಳ್ಳುವ. ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಗಂಟಾದರೂ ತೊಂದರೆ ಇಲ್ಲ, ಮತ್ತು ಕೈ ಹಾಕಿ ಚೆನ್ನಾಗಿ ಮಾಡುವ. ಈಗ ಸ್ಪೂನಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಮೊದಲೇ ತುಂಬ ನೀರು ಹಾಕ್ಕೊಳ್ಬೇಡಿ. ತುಂಬ ನೀರು ಹಾಕ್ಕೊಂಡು ಆಮೇಲೆ ಹಿಟ್ಟು ಕಮ್ಮಿ ಆದರೆ ಇದು ತುಂಬ ನೀರಾಗ್ತದೆ. ಇನ್ನಷ್ಟು ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ನೀರನ್ನು ಇದು ಉದ್ದಿನ ಕಾಳಿನ ಪೌಡ್ರು ಚೆನ್ನಾಗಿ ಹೀರಿಕೊಳ್ತದೆ. ಹೀರಿಕೊಳ್ತಾ ಹೀರಿಕೊಳ್ತಾ ಈ ಹಿಟ್ಟು ಗಟ್ಟಿ ಆಗ್ತದೆ, ಚಪಾತಿ ಹಿಟ್ಟಿನ ಹದಕ್ಕೆ ಬರ್ತದೆ. ಇನ್ನು ಕೈಯಲ್ಲೇ ಕಲಿಸ್ಕೊಳ್ತೇನೆ. ಈ ಹದಕ್ಕೆ ಬಂದ ಮೇಲೆ ನಾನು 2 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತೇನೆ. ಜೀರಿಗೆಯನ್ನು ಹಾಕಿ ಮಡಚಿಕೊಂಡಿದ್ದೇನೆ. ಈಗ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಅಂಗೈಗೆ ಸವರಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ತುಪ್ಪವೇ ಬೇಕು ಅಂತಿಲ್ಲ. ಹಾಗೆ ಎಣ್ಣೆಯನ್ನು ಸಹ ಹಾಕ್ಕೊಂಡು ಕಲಿಸ್ಬೋದು. ನಾನು ತುಪ್ಪ ಇತ್ತು, ಹಾಗಾಗಿ ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ನಾವು ಮನೆಗೆ ತಿನ್ನಲಿಕ್ಕೆ ಮಾಡೋದ್ರಿಂದ ತುಪ್ಪ ಹಾಕ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಚೆನ್ನಾಗಿ ಕಲಿಸ್ಕೊಂಡ ಮೇಲೆ ಈ ಥರ ಒರಳೊಳಗೆ ತುಂಬಿಸ್ಕೊಡ್ಬೇಕು ನೋಡಿ, ಈ ಥರ. ಇದನ್ನು ತಟ್ಟೆಯಲ್ಲಿ ಈ ಥರ ಹಾಕ್ಕೊಂಡಿದ್ದೇನೆ ನೋಡಿ. ಒಂದು ಕಡೆ ಎಣ್ಣೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದೊಂದಾಗಿ ಎಣ್ಣೆಗೆ ಬಿಡ್ತೇನೆ. ಈಗ ಎಣ್ಣೆಯೊಳಗೆ ಬಿಟ್ಕೊಂಡಿದ್ದೇನೆ. ನೋಡಿ, ಚಕ್ಕುಲಿ ಬೇಯ್ತಾ ಇದೆ. ಈ ಥರ ಹಾಕಿಟ್ಕೊಂಡಿದ್ದೇನೆ. ನೋಡಿ, ಚಕ್ಕುಲಿ ಗರಿ ಗರಿಯಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ನಾನು ಮಾಡಿದ ಈ ಚಕ್ಕುಲಿ ರೆಸಿಪಿ ಹೇಗಿತ್ತು? ನೀವು ಒಮ್ಮೆ ಈ ಚಕ್ಕುಲಿ ಮಾಡೋದಕ್ಕೆ ಪ್ರಯತ್ನಪಟ್ಟು ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you watching for my video.